ಕಲ್ಪತರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಮಸಾಲ ರವೆ ಪಡ್ಡು ಮಾಡಿದ್ದಕ್ಕೆ ನನ್ನ ಮಗಳು ಕಿರಿಕು, ಅದರಲ್ಲಿ ಮೆಣಸಿನ್ಕಾಯಿ ಯಾಕೆ ಹಾಕಿ ಅಂತೇಳಿ ಕಡೆಗೆ ಅವಳು ಟಿಫಿನ್ ಮಾಡಲಿಲ್ಲ. ಹಾಗೆ ಬಾದಾಮಿ ಹಾಲು ಸೇವಿಸಿ ಅವಳು ಸ್ಕೂಲಿಗೆ ಹೋದಳು. ಅವಳು ಸ್ಕೂಲಿಗೆ ಹೋಗಿ ಅವಳಿಗೆ ಇಷ್ಟವಾದಂಥ ಮೊಸರನ್ನ ಕೊಟ್ಟು ಬಂದೆವು.
ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಯವರೆಲ್ಲ ರೊಟ್ಟಿ ಮಾಡಿ ಅಂತಂದಿದ್ರು, ಅದಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡೋದು ತುಂಬ ಈಸಿ, ಆದರೆ ಸ್ವಲ್ಪ ಕೈ ಕುಂದ್ರಬೇಕು. ಕೈ ಕುಂತಿದ್ರೆ ರೊಟ್ಟಿ ಮಾಡೋದು ತುಂಬ ಈಸಿ ಆಗುತ್ತೆ. ನನ್ನ ಮಗ ಯಾವುದೇ ಥರಯಾಗಿ ಅಡ್ಡಿ ಮಾಡದೆ ಸುಮ್ಮನೆ ಕುಂತಿದ್ದ. ಅಂತೂ ನಾನು ರೊಟ್ಟಿನೂ ಅದು ರೊಟ್ಟಿ ಬಡಿಯೋಕೆ ಬರಲ್ಲ ಅಂದರೆ ಈ ಥರ ಈ ಲಟ್ಟಣಿಗೆಯಿಂದ ತೀಡಿದ್ರೆ ಚೆನ್ನಾಗಾಗುತ್ತೆ. ನಂಗೆ ಅಲ್ಲಿ ಇಲ್ಲಿ ಬಿರುಕು ಬಿಟ್ವಿ, ಆದರೂ ಪರವಾಗಿಲ್ಲ, ಇತ್ತೀಚೆಗೆ ಕಲಿತಾ ಇದೀನಲ್ಲ, ಬರ್ತಾ ಇದೆಯಲ್ಲ ರೊಟ್ಟಿ, ಅದೇ ಒಂದು ಥರ ಖುಷಿ.
ಅಂತೂ ರೊಟ್ಟಿನೂ ಆಯಿತು, ಮನೆಯವ್ರದ್ದೆಲ್ಲ ಊಟನೂ ಆಯಿತು. 2 ದಿನದ ಹಿಂದೆ ಹಪ್ಪಳ ಹಾಕಿದ್ದೆ, ಅವು ಹಪ್ಪಳ ಹೇಗೆ ಬಂದಿವೆ ನೋಡೋಣ ಬನ್ನಿ.
ಚೆನ್ನಾಗಿ ಬಂದಿವೆ ನೋಡಿ ಹಪ್ಪಳ. 2-3 ದಿನ ಬಿಸಿಲಲ್ಲಿ ಒಣಗಿದಾಗ ಈ ಥರ ನೋಡಿ ಬಂದಿವೆ. ಒಂದು ಬಾಕ್ಸಲ್ಲಿ ಇದ್ರ ಸ್ಟೋರ್ ಮಾಡಿ ಇಟ್ಕೋಬೋದು, ಆವಾಗ ಕರೆದುಕೊಂಡು ತಿಂದಾಗ ಸೂಪರ್.